ಪತ್ರಿಕಾಗೋಷ್ಠಿ ಮಾಡೋದು ಏನಪ್ಪ ಅಂದ್ರೆ ಉದ್ದೇಶ ಅಂದ್ರೆ ಇವತ್ತು ಜೈ kannada ಸೇನೆ, ಜೈ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಜಂಟಿಯಾಗಿ ಎರಡೂ ಸಂಘಟನೆ ಜಂಟಿಯಾಗಿ ಇವತ್ತು ಸೋಮಶೇಖರ DD ಅವರು ಏನು ಮೈನಾರಿಟಿ ಆಫೀಸ್ ಏನಪ್ಪ ಅಂದ್ರೆ ಹಿಂದುಳಿದ ವರ್ಗ ಏನು ಆಫೀಸ್ ಅದ, ಅದು ಆಫೀಸ್ದಾಗ ಏನು ಭ್ರಷ್ಟಾಚಾರ ಬಕ್ಕುಳಾಗಿದೆ. ಯಾಕಂದ್ರೆ ಸುಮಾರು ನಾವು ಮಾಡಿದಾಗ ಏನು DD ಅವರು ಇನ್ನೂ ತನಕ ಸಿಗ್ತಾಯಿಲ್ಲ. ಒಟ್ಟು ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫು, ಆಫೀಸ್ಗೆ ಹೋದರು ಸಿಗ್ತಾಯಿಲ್ಲ. ಆಫೀಸ್ದಾಗ ಭೀ ಅವ್ರು ಕೂಡಲೇ ಅವರು DD ಮ್ಯಾಗ, ಸೋಮಶೇಖರ್ ಮ್ಯಾಗ, DD ಅವ್ರ ಮ್ಯಾಗ ಕೂಡಲೇ ಕ್ರಮ ತೊಗೋಬೇಕು. ಏನು ಫುಡ್ ಏನು ಸಪ್ಲೈ ಮಾಡ್ತಾರಪ್ಪ ಅಂದ್ರೆ ಫುಡ್ದಾಗ ಏನು ಯಾವ್ರಿಗೆ ಯಾವುದೂ ಫುಡ್ ಇಲ್ಲ ಅಲ್ಲಿ. ಯಾಕಂದ್ರೆ ಫುಡ್ ಮ್ಯಾಗ ದುಡ್ಡು ತಿಂದು ಏನೋ ಟೆಂಡರ್ದವ ಏನಪ್ಪ ಅಂದ್ರೆ ಅವು ಸೋಮಶೇಖರ ಮತ್ತು DD ಅವರು ಕಲ್ತು ಇಬ್ಬರು ಶಾಮೀಲ್ ಹಾಕಿಸಿ ಮನ್ಯಾಗ ಹೋಗಿಸಿ ಬೋಕಸ್ ಬಿಲ್ ಎತ್ತಿ ಅದು ಕೂಡಲೇ ಏನೋ ಫುಡ್ ಏನು ಸಪ್ಲೈ ಆಗ್ತದ ಅವು ಪೂರಾ ಫುಡ್ ಏನೋ ಒಟ್ಟು ಅಲ್ಲಿ ಫುಡ್ಡಿನೇ ಇಲ್ಲ, ಒಟ್ಟು ಫುಡ್ ಏನೋ ಸಪ್ಲೈ ಮಾಡ್ಕೇಸ ಅವ್ರ ಮ್ಯಾಗ ದುಡ್ಡು ಎತ್ತಿಕೇಸಿ ಭ್ರಷ್ಟಾಚಾರ ಬಕ್ಕುಳ ಮಾಡಿದ್ದಾರೆ ಮೈನಾರಿಟಿ ಆಫೀಸ್ದಾಗ. ಅದು ಕೂಡಲೇ ಸೋಮಶೇಖರ್ ಅವ್ರಿಗೆ ಕೂಡಲೇ ಇವತ್ತು ಸಸ್ಪೆಂಡ್ ಮಾಡಬೇಕು. ಮತ್ತು ಏನು ಮೈನಾರಿಟಿ ಆಫೀಸ್ದಾಗ ಎದುರುಗಡೆ ಒಂದು ವಾರದಲ್ಲಿ ಮತ್ತು ಮುತ್ತಿಗೆ ಹಾಕ್ಬೇಕಂತ ಕೇಸಿ ನಾವು ಕರೆ ಕೊಟ್ಟಿವಿ ಪತ್ರಿಕಾಗೋಷ್ಠಿಯಲ್ಲಿ. ಅದು ಜೊತೆಯಲ್ಲಿ ಇವತ್ತು ಏನಪ್ಪ ಅಂದ್ರೆ ಸೋಮಶೇಖರ್ ಅವರು ಒಟ್ಟು ಸಿಗ್ತಾ ಇಲ್ಲ. ಎಲ್ಲಿ ಹೋದ್ರೆ ಫೋನ್ ಹಚ್ಚಿದ್ರು ಸ್ವಿಚ್ ಆಫು ಅದು ಇರ್ತಾರೆ. ನಾವೇನಂತ ಮಾಹಿತಿ ಕೇಳೋದ್ರಿ, ಏನು 24, 23, 25ರಲ್ಲಿ, 26ರಲ್ಲಿ ಸಾಲಿನಲ್ಲಿ ನಾವು ಮಾಹಿತಿ ಕೇಳಿ ಮಾಹಿತಿ ಇನ್ನೂ ತನಕ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿಲ್ಲ ಅವರು ಸೋಮಶೇಖರ್ ಅವರು, DD ಅವರು. ಇನ್ನೂ ತನಕ ಸೋಮಶೇಖರ್ ಅವರು DD ಅವರು ಕೊಟ್ಟಿದ್ದಿಲ್ಲ. ಅದಕ್ಕೆ ನಾವು DD ಅವ್ರಿಗೆ ಏನಪ್ಪ ಅಂದ್ರೆ ಕೊಡ್ರಿ ಮಾಹಿತಿ ಅಂದ್ರೆ ಇನ್ನೂ ತನಕ ಮಾಹಿತಿ ಕೊಡ್ತಿರಲ್ಲ. ಅವ್ರ ಮ್ಯಾಗ ಇದಕ್ಕೆ ಭ್ರಷ್ಟಾಚಾರ ಮಾಡ್ಯಾರ ಅಂತ ಕೇಸಿ ಮಾಹಿತಿ ಕೊಡಾಗಾರ ಅವರು.
ಏನು ಸಾಕ್ಷಿ ಮ್ಯಾಗ ಹೇಳ್ತಾ ಇದ್ದೀರಾ ಟೈಮ್?
ಸಾಕ್ಷಿ ಮ್ಯಾಗ ಅಂದ್ರೆ ಒಟ್ಟು ಅವ್ರು ಸಿಗ್ತಾ ಇಲ್ಲ, ಏನಿಲ್ಲ ಸರ್. ಅದು ಶಿಕ್ಷೆ ಕೊಟ್ರಂದ್ರೆ ನಾವು ಮಾಹಿತಿ ಕೊಟ್ರಂತ ಗೊತ್ತದ. ಈಗ ಅವ್ರು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಅದ್ರೊಳಗೆ ಶಾಮೀಲರ ಅಂತಾರಲ್ಲ. ಈಗ ಒಟ್ಟು ನಾವು ಕೊಡ್ರಿ ಮಾಹಿತಿ ಅಂತ ಇನ್ನೂ ತನಕ ನಾವು ಲೆಟ್ರ್ ಕೊಟ್ಟಿದ್ದಂದ್ರೆ ಒಟ್ಟು ಆಫೀಸ್ಗೆ ಹೋದ್ರು ಇನ್ನೂ ತನಕ ಸಿಗ್ತಾ ಇಲ್ಲ. ಮತ್ತು ಫೋನ್ ಹಚ್ಚಿರೋ ಒಂದು ಫೋನ್ ಹಚ್ಚಿರೋ ರಿಂಗ್ ಆಗ್ತದ, ಒಂದು ಇನ್ನೊಂದು ಸರ್ತಿ ಫೋನ್ ಹಚ್ಚಿರೋ ಸ್ವಿಚ್ ಆಫ್ ಇರ್ತದೆ. ಈಗ ಮಾಹಿತಿ ಕೊಟ್ರಂದ್ರೆ ನಮಗೇನಂತ ಕಂಡು ಬಂದಪ್ಪ ಮಾಹಿತಿ ಕೊಟ್ಟರಪ್ಪ ಇದ್ರೊಳಗೆ ಏನಿಲ್ಲ ಅಂತ ಹೇಳ್ತಾರೆ. ಈಗ ಅವ್ರು ಮಾಹಿತಿ ಕೊಡ್ತಿಲ್ಲ ಅಂದ್ರೆ ಮತ್ತೆ ಅದು ಭ್ರಷ್ಟಾಚಾರ ಅದಲ್ರಿ. ಟೋಟಲ್ 19 ಹಾಸ್ಟೆಲ್ಗಳವ, 19 ಹಾಸ್ಟೆಲ್ದಾಗ ಭ್ರಷ್ಟಾಚಾರ ಮಾಡ್ಯಾನವ ಪೂರಾ DD ಅವರು, ಸೋಮಶೇಖರ್ ಅವರು. ಕೂಡಲೇ ಅವನಿಗೆ ಸಸ್ಪೆಂಡ್ ಮಾಡಬೇಕು. ಈಗ DC ಅವರು ಇವ್ರ ಮ್ಯಾಗ ಕಠಿಣ ಕ್ರಮ ತೊಗೋಬೇಕು. DD ಮ್ಯಾಗ ಕೂಡಲೇ ಅವನು ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ನಾವು ಒಂದು ವಾರದಲ್ಲಿ ಏನು ಮೈನಾರಿಟಿ ಆಫೀಸ್ ಎದುರುಗಡೆ ನಾವು ಮುತ್ತಿಗೆ ಹಾಕೋಕೆ ಕರೆ ಕೊಟ್ಟಿವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾರಿಗಾದ್ರೂ ಮನವಿ ಮಾಡಿ ಕೊಟ್ಟಿದ್ರಾ ಅಥವಾ?
ಮನೆಗೆ ಕೊಟ್ಟಿವಿ ಸರ್. ಏನು ಯಾರು ಸಂಬಂಧಪಟ್ಟ ಏನು ಇವ್ರು ಬಂದಿದ್ರು ಅಲ್ಲಿ DC ಆಫೀಸ್ದಾಗ ನಾವು ಮನವಿ ಕೊಟ್ಟಿವಿ ಸರ್. DC ಆಫೀಸ್ದಾಗ ಮನವಿ ಕೊಟ್ಟಿದ್ರೆ ಸ್ಪಂದಿಸ್ಬೇಕು. ಅದು ಸ್ಪಂದಿಸಿಲ್ಲ ಅಂದ್ರೆ DD ಅವರು, ಸೋಮಶೇಖರ್ ಅವರು ಕೂಡಲೇ ಒಟ್ಟು ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತು ಮೈನಾರಿಟಿ ಆಫೀಸ್ ಎದುರುಗಡೆನೆ ಒಂದು ವಾರದಾಗಲಿ ನಾವು ಮಾಹಿತಿ ಕೊಟ್ರಪ್ಪ ಅಂದ್ರೆ ನಾವು ಮುತ್ತಿಗೆ ಹಾಕಲ್ಲ. ಮಾಹಿತಿ ಕೊಡಲಿಲ್ಲ ಅಂದ್ರೆ ನಾವು ಅಲ್ಲೇ ಮಾಹಿತಿ ಕೊಡಲಿಲ್ಲಪ್ಪ ಅಂದ್ರೆ ಅದು ಮೈನಾರಿಟಿ ಆಫೀಸ್ ಎದುರುಗಡೆಗೆ ನಾವು ಮುತ್ತಿಗೆ ಹಾಕೋಕೆ ಕರೆ ಕೊಟ್ಟಿವಿ ಸರ್.
ನಿಮ್ಮ ಹೆಸರು?
ದತ್ತು ಬಾಸಿಗೆ, ಜೈ kannada ಸೇನಾ ರಾಜ್ಯಾಧ್ಯಕ್ಷ.